Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಈ ತರಹ ಖಾಲಿ ನೀರಿನ ಬಾಟಲ್ಗಳು ಇದೆಯಾ? ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದರೆ ನೀವು ಈ ವಿಡಿಯೋನ ನೋಡಲೇಬೇಕು. ಇಂತಹ ಬಾಟಲ್ಗಳನ್ನು ಸುಮ್ಮನೆ ಹಾಗೆ ಬಿಸಾಕೋದ್ಕಿಂತ ಮನೆಯಲ್ಲಿ ಹೇಗೆ ರೀಯೂಸ್ ಮಾಡ್ಕೋಬಹುದು ಅಂತ ತೋರಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ಮಿಸ್ ಮಾಡದೆ ನೋಡಿ. ಮೊದಲಿಗೆ ಬಾಟಲ್ಗಳ ಸ್ಟಿಕ್ಕರ್ನ ಕಟ್ ಮಾಡಿ ತೆಗೆದು ಒಂದು ಬ್ಲ್ಯಾಕ್ ಮಾರ್ಕರಿಂದ ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ. ಹೀಗೆ ಮಾರ್ಕ್ ಮಾಡ್ಕೊಳೋದ್ರಿಂದ ಕಟ್ ಮಾಡೋವಾಗ ಈಸಿ ಆಗುತ್ತೆ, ಇಲ್ಲ ಅಂದರೆ ಸರಿಯಾಗಿ ಕಟ್ ಆಗೋದಿಲ್ಲ ನೋಡಿ, ಮೇಲೆ ಕೆಳಗೆ ಆಗಬಹುದು. ಇದೇ ತರಹ ಎಲ್ಲ ಬಾಟಲ್ಗಳನ್ನು ಮಾರ್ಕ್ ಮಾಡಿ ಇಟ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಬಾಟಲ್ ಉಪಯೋಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನಲ್ಲಿ ಹಳೆ ಬಟ್ಟೆಗಳಾಗಿರಬಹುದು, ಹಳೆಯ ಬಳೆಗಳಾಗಿರಬಹುದು, ಹಾಗೆ ಇನ್ನೂ ಅನೇಕ ತರಹದ ವೇಸ್ಟ್ ಅಂತ ಬಿಸಾಕೋ ವಸ್ತುಗಳನ್ನು ಮತ್ತೆ ಯಾವ ರೀತಿ ಮನೆಯಲ್ಲಿ ಸದುಪಯೋಗ ಪಡಿಸ್ಕೊಳ್ಬಹುದು ಅಂತ ತೋರಿಸಿದ್ದೀವಿ. ಈಗ ನೋಡಿ, ಮಾರ್ಕರಿಂದ ಮಾರ್ಕ್ ಮಾಡಿದ್ವಿ ಅಲ್ವಾ, ಕರೆಕ್ಟಾಗಿ ಅದೇ ಪ್ಲೇಸ್ನಲ್ಲಿ ಬಾಟಲ್ನ ಕಟ್ ಮಾಡ್ಕೋಬೇಕು. ಚಾಕು ಅಥವಾ ಕ್ರಾಫ್ಟ್ನಲ್ಲಿ ಯೂಸ್ ಮಾಡ್ತೀವಲ್ಲ ಕಟ್ಟರ್, ಅದನ್ನು ಉಪಯೋಗಿಸಿ ಕಟ್ ಮಾಡ್ಕೋಬಹುದು. ಈಗ ಒಂದು ಹ್ಯಾಂಗರ್ಗೆ ಬಾಟಲ್ನ ಉದ್ದನ ಭಾಗ ಇದೆ ಅಲ್ಲ ನೋಡಿ, ಈ ಥರ ಸ್ವಲ್ಪ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಅದನ್ನು ಹ್ಯಾಂಗರ್ಗೆ ಸಿಗಿಸ್ಕೋಬೇಕು. ಎಲ್ಲ ನಾಲ್ಕು ಬಾಟಲ್ಗಳನ್ನು ಇದೇ ತರಹ ಫೋಲ್ಡ್ ಮಾಡಿ ಕರೆಕ್ಟಾಗಿ ಅದಕ್ಕೆ ಸಿಗಿಸ್ಕೊಳ್ಳಿ. ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡಿದರೂ ಸಾಕು, ಕರೆಕ್ಟಾಗಿ ಫೋಲ್ಡ್ ಆಗುತ್ತೆ. ಈಗ ಒಂದು ಸ್ಟೆಪ್ಲರ್ನ ಸಹಾಯದಿಂದ ಬಾಟಲ್ಗಳನ್ನು ಹ್ಯಾಂಗರ್ಗೆ ಸ್ಟೆಪಲ್ ಮಾಡಬೇಕು. ಇಲ್ಲಿ ಗ್ಲೂ ಗನ್ ಉಪಯೋಗಿಸಿ ಕೂಡ ಗಮ್ ಮಾಡಬಹುದು. ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಗಮ್ ಆದರೆ ಓಕೆ, ಇಲ್ಲಾಂದರೆ ಬಿಟ್ಕೊಂಡು ಬಿಡುತ್ತೆ. ಸೊ ಈ ರೀತಿಯಾಗಿ ಸ್ಟೆಪಲ್ ಮಾಡಿ ಪಿನ್ ಮಾಡಬಹುದು. ಮೇಲಿನಿಂದ ಮತ್ತು ಸೈಡ್ನಿಂದ ಈ ತರಹ ಎರಡು ಪಿನ್ ಹಾಕಿದರೆ ಚೆನ್ನಾಗಿ ಸ್ಟಿಫ್ ಆಗಿ ಬಾಟಲ್ ನಿಲ್ಲುತ್ತೆ. ನೀವು ಬೇಕಿದ್ದರೆ ಈ ಬಾಟಲ್ಗಳನ್ನು ಕಲರ್ ಕೂಡ ಮಾಡಬಹುದು. ಕಲರ್ ಮಾಡೋದಾದರೆ ಸ್ಟೆಪಲ್ ಮಾಡೋದಕ್ಕೆ ಮುಂಚೆನೇ ಮಾಡಬೇಕು. ಸ್ಪ್ರೇ ಕಲರ್ ಯೂಸ್ ಮಾಡಬಹುದು ಅಥವಾ ಪೇಂಟ್ ಬ್ರಷಿಂದ ಕೂಡ ಕಲರ್ ಮಾಡ್ಕೋಬಹುದು. ಒಮ್ಮೆ ಸ್ಟೆಪಲ್ ಮಾಡಿಬಿಟ್ರೆ ಆಮೇಲೆ ಪೇಂಟ್ ಮಾಡೋದಕ್ಕೆ ಸರಿ ಹೋಗೋದಿಲ್ಲ, ಪೂರ್ತಿ ಬಾಟಲ್ ಕರೆಕ್ಟಾಗಿ ಪೇಂಟ್ ಮಾಡೋದಕ್ಕೆ ಆಗೋದಿಲ್ಲ ನೋಡಿ. ನೋಡಿ, ಇಷ್ಟು ರೆಡಿ ಆಯಿತು. ಈಗ ಒಂದು ಹ್ಯಾಂಗರ್ಗೆ ಕರೆಕ್ಟಾಗಿ ನಾಲ್ಕು ನೀರಿನ ಬಾಟಲ್ ಫಿಕ್ಸ್ ಆಗುತ್ತೆ.
ನೀವು ಇದಕ್ಕೇನು ಪೇಂಟ್ ಮಾಡಲಿಲ್ಲ ಅಂದರೆ ಈ ಮಾರ್ಕರ್ದು ಮಾರ್ಕ್ ಕಾಣಿಸುತ್ತೆ ಅಂತ ನಿಮಗೆ ಅನಿಸಿದ್ರೆ ಅದರ ಮೇಲೆ ಇನ್ನೊಂದು ಸ್ವಲ್ಪ ಮಾರ್ಕರ್ನಿಂದ ಡಾರ್ಕ್ ಶೇಡ್ ಕೊಟ್ಬಿಡಿ, ಅದು ಒಂದು ಡಿಸೈನ್ ಥರ ಕಾಣುತ್ತೆ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ನಿಮಗೆ ಪ್ರತಿದಿನವೂ ಉಪಯೋಗ ಆಗುವಂತಹ ವಿಡಿಯೋಗಳು ಬರ್ತಾ ಇರುತ್ತೆ. ಹಾಗಾಗಿ ನೀವು ರೆಗ್ಯುಲರ್ ಆಗಿ ವಿಡಿಯೋಸ್ನ ನೋಡಿ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋಸ್ನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈಗ ಇದು ಪೂರ್ತಿಯಾಗಿ ರೆಡಿ ಆಯಿತು. ಇದರಲ್ಲಿ ನೀವು ಮೇಕಪ್ ಐಟಮ್ಸ್ಗಳನ್ನು ಇಟ್ಕೋಬಹುದು. ಕಿಚನ್ನಲ್ಲಿ ಹಾಕಿದರೆ ಸ್ಪೂನ್ಗಳನ್ನು ಹಾಕಬಹುದು. ಬಾತ್ರೂಮ್ನಲ್ಲಿ ಇಟ್ಟರೆ ಟೂತ್ ಬ್ರಷ್, ಪೇಸ್ಟ್ ಈ ಥರದ್ದನ್ನೆಲ್ಲ ಇಡಬಹುದು. ಮೊದಲಿಗೆ ಬಾಟಲ್ನ ಈ ರೀತಿಯಾಗಿ ಕೆಳಗಿನ ಭಾಗದಿಂದ ನಾಲ್ಕು ಇಂಚಿನಷ್ಟು ಉದ್ದ ಅಳತೆ ನೋಡ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಕತ್ರಿಯಿಂದ ಈ ರೀತಿ ಹೆಚ್ಚು ಕಮ್ಮಿ ಆಗಿರೋದನ್ನು ಟ್ರಿಮ್ ಮಾಡಿ ಸರಿ ಮಾಡ್ಕೊಳ್ಳಿ. ಇದೇ ತರಹ ಐದರಿಂದ ಆರು ಬಾಟಲ್ಗಳನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಿರುವಂತಹ ಎಲ್ಲ ಬಾಟಲ್ ಪೀಸ್ಗಳನ್ನು ಒಂದು ಕೇಕ್ನ ಬೇಸ್ ಇರುತ್ತಲ್ವ, ಅದಕ್ಕೆ ಈ ರೀತಿಯಾಗಿ ಫೆವಿಕಾಲ್ ಸಹಾಯದಿಂದ ಅಂಟಿಸ್ಕೊಳ್ಳಿ. ಈ ತರಹ ಕೇಕ್ ಬೇಸ್ ಇರಲಿಲ್ಲ ಅಂದರೆ ಮನೆಯಲ್ಲಿ ಯಾವುದೇ ತರಹದ ರಟ್ಟು ಪೀಸ್ ಇದ್ದರೆ ಅದನ್ನು ಕೂಡ ಬಳಸಬಹುದು. ನಾನಿಲ್ಲಿ ಏಳು ಬಾಟಲ್ನ ಪೀಸ್ಗಳನ್ನು ಅಂಟಿಸಿದ್ದೀನಿ. ನೋಡಿ, ಚೆನ್ನಾಗಿ ಒತ್ತಿ ಸರಿಯಾಗಿ ಅಂಟ್ಕೊಳ್ಳೋ ಹಾಗೆ ಮಾಡಬೇಕು. ಈಗ ಇದರಲ್ಲಿ ಮೇಕಪ್ ಸಾಮಾನುಗಳನ್ನು ಇಟ್ಕೋಬಹುದು. Lipstick, lip guard, nail polish, face cream, ಈ ರೀತಿ ಎಲ್ಲ ತರಹದ ಮೇಕಪ್ ಸಾಮಗ್ರಿಗಳನ್ನು ಇದರಲ್ಲಿ ಇಡ್ತಾ ಹೋಗಬಹುದು. ಇದನ್ನು ನೀವು ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಅಥವಾ ಡ್ರೆಸ್ಸಿಂಗ್ ಟೇಬಲ್ನ ಡ್ರಾ ಒಳಗಡೆ ಇಟ್ಕೊಂಡ್ರೆ ಮೇಕಪ್ ಮಾಡ್ಕೊಳ್ಳುವಾಗ ಎಲ್ಲ ಸಾಮಾನುಗಳು ಬೇಗನೆ ಒಂದೇ ಕಡೆಗೆ ಸಿಗುತ್ತೆ. ಡ್ರಾ ಒಳಗಡೆ ಸುಮ್ಮನೆ ಹಾಗೆ ಹಾಕೋದ್ರಿಂದ ಎಲ್ಲ ಮಿಕ್ಸ್ ಆಗಿ ಮೆಸ್ಸಿ ಆಗಿಬಿಡುತ್ತಲ್ವ. ಈ ರೀತಿ ಬೇರೆ ಬೇರೆ ಕಂಪಾರ್ಟ್ಮೆಂಟಲ್ಲಿ ಇಟ್ಕೊಂಡ್ರೆ ತುಂಬಾ ಯೂಸ್ಫುಲ್ ಅನಿಸುತ್ತೆ. ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡೋಣ. ಇದು ಖರ್ಜೂರ ತಂದಿದ್ದ ಪ್ಯಾಕೆಟ್. ನೋಡಿ, ಈ ಥರ ಬಾಕ್ಸ್ ರೀತಿಯಾಗಿದೆ. ಇದರ ಮೇಲಿರೋ ಸ್ಟಿಕ್ಕರ್ನ ತೆಗೆಯಬೇಕಾದ್ರೆ ತೆಗಿಬಹುದು ಅಥವಾ ಹಾಗೇನೂ ಇದ್ರೂ ಪರವಾಗಿಲ್ಲ. ಈಗ ಬಾಟಲ್ನ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಆ ಪೀಸ್ಗಳನ್ನು ಇದರ ಲೆವೆಲ್ಗೆ ನೋಡಿಕೊಂಡು ಮತ್ತೆ ಸ್ವಲ್ಪ ಟ್ರಿಮ್ ಬೇಕಾದರೆ ಮಾಡ್ಕೊಳ್ಳಿ.
ಎಲ್ಲ ಬಾಟಲ್ಗಳು ಸೇಮ್ ಲೆವೆಲ್ಗೆ ಇರಬೇಕು. ಈಗ ಇದನ್ನು ಎರಡೆರಡು ಸೇರಿಸ್ಬಿಟ್ಟು ಸ್ಟೆಪ್ಲರ್ನಿಂದ ಪಿನ್ ಮಾಡಿ. ಸ್ಟೆಪ್ಲರ್ ಬದಲಿಗೆ ಫೆವಿಕಾಲ್ ಹಾಕಿ ಕೂಡ ಅಂಟಿಸಬಹುದು. ನಾನಿಲ್ಲಿ ತಗೊಂಡಿರುವಂತಹ ಡಬ್ಬಿನಲ್ಲಿ ನಾಲ್ಕು ಪೀಸ್ ಮಾತ್ರ ಹಿಡಿಸ್ತಾ ಇದೆ. ಚಿಕ್ಕದಾಗಿರೋ ಡಬ್ಬಿ ಇದೆ ಇದು. ನೀವು ಉಪಯೋಗಿಸೋಂತಹ ಡಬ್ಬಿ ದೊಡ್ಡದಿದ್ದರೆ ಬಾಟಲ್ಗಳ ಸಂಖ್ಯೆನ ಜಾಸ್ತಿ ಮಾಡ್ಕೋಬಹುದು. ಇದ್ರ ಕ್ಯಾಪ್ ಮೇಲೆ ಒಂದು ಸ್ಟಿಕ್ಕರ್ ಇತ್ತಲ್ವ, ಅದ್ರ ಮೇಲೆ ಒಂದು ಕಲರ್ ಪೇಪರ್ ಅಂಟಿಸ್ಕೋತಾ ಇದ್ದೀನಿ. ಈಗಂತೂ ಪ್ಲಾಸ್ಟಿಕ್ ನೀರಿನ ಬಾಟಲ್ಗಳ ಬಳಕೆ ಕೂಡ ಜಾಸ್ತಿ ಆಗಿದೆ ಅಲ್ವಾ? ಎಲ್ಲ ಫಂಕ್ಷನ್ಗಳಲ್ಲೂ ಇದೇ ತರಹ ಬಾಟಲ್ಗಳನ್ನು ಕೊಡ್ತಾ ಇರ್ತಾರೆ. ಅವುಗಳನ್ನು ನೀರು ಖಾಲಿ ಆದಮೇಲೆ ಹಾಗೆ ಚೆಲ್ಲೋ ಬದಲು ಮನೆಯಲ್ಲಿ ಈ ತರಹ ಉಪಯೋಗಿಸಬಹುದು. ನೋಡಿ, ಇದ್ರ ಒಂದೊಂದು ಪೋರ್ಷನ್ನಲ್ಲೂ ನಾನೀಗ ಏನು ಹಾಕ್ತಾ ಇದ್ದೀನಿ ಅಂತ, ಒಂದರಲ್ಲಿ ಸಾಸಿವೆ, ಇನ್ನೊಂದರಲ್ಲಿ ಜೀರಿಗೆ, ಹಾಗೆಯೇ ಮತ್ತೊಂದರಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಇನ್ನೊಂದರಲ್ಲಿ ಕೆಲವು ಮಸಾಲೆ ಸಾಮಾನುಗಳು ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ ಈ ಥರದ್ದೆಲ್ಲ. ಜೊತೆಯಲ್ಲಿ ಒಂದು ಚಿಕ್ಕ ಸ್ಪೂನ್ ಇಟ್ಕೊಂಡ್ಬಿಟ್ರೆ ನಿಮ್ಮ ಅಡುಗೆ ಮನೆಗೆ ನೀವೇ ಒಂದು ಮಸಾಲೆ ಡಬ್ಬಿನ ತಯಾರಿಸ್ಕೋಬಹುದು. ನೋಡಿ ಎಷ್ಟು ಈಸಿಯಾಗಿದೆ, ಹಾಗೆಯೇ ಸೂಪರ್ ಐಡಿಯಾ ಅಲ್ವಾ? ದಿನನಿತ್ಯ ಒಗ್ಗರಣೆಗೆ ಬಳಸುವಂತಹ ಸಾಮಾನುಗಳು ಎಲ್ಲವೂ ಇದರಲ್ಲಿ ಹಾಕಿಡ್ಕೋಬಹುದು. ಅದು ಅಲ್ಲದೆ ಎಲ್ಲ ವೇಸ್ಟ್ ಆಗಿರುವಂತಹ ವಸ್ತುಗಳನ್ನು ಬಳಸಿ ಮಾಡಿರುವಂತಹ ಮಸಾಲೆ ಡಬ್ಬಿ. ಈ ಬಾಕ್ಸ್ನ ಇನ್ನೊಂದು ರೀತಿಯಾಗಿ ಬಳಸಬಹುದು. ನೋಡಿ, ಇದರಲ್ಲಿ ದಾರದ ರೀಲ್ಗಳು, ಸೂಜಿ, ಬಟನ್ ಇವೆಲ್ಲವುಗಳನ್ನು ಕೂಡ ಹಾಕಿಡ್ಕೋಬಹುದು. ನೀವು ಬಟ್ಟೆ ಹೊಲಿತಾ ಇದ್ದರೆ, ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದರೆ ಈ ತರಹ ಎಲ್ಲ ಒಂದರಲ್ಲೇ ಹಾಕಿಟ್ಕೊಂಡ್ರೆ ಬಟ್ಟೆ ಹೊಲಿಯುವಾಗ ತುಂಬಾ ಈಸಿ ಆಗುತ್ತೆ. ಸೂಜಿಯಲ್ಲಿ ದಾರ ಎಲ್ಲಿ ಅಂತ ಹುಡ್ಕೋದ್ಕಿಂತ ಬೇಗನೆ ಸಿಗೋ ಹಾಗೆ ಇದರಲ್ಲಿ ಇಟ್ಕೋಬಹುದು. ಫಂಕ್ಷನ್ಗಳಲ್ಲಿ ಚಿಕ್ಕ ಚಿಕ್ಕ ಬಾಟಲ್ನಲ್ಲಿ ನೀರು ಕೊಟ್ಟಿರ್ತಾರಲ್ವ, ನೀರು ಖಾಲಿ ಆದಮೇಲೆ ಹಾಗೆ ಬಿಸಾಕ್ಬಿಡ್ತೀವಿ ನೋಡಿ. ಅದರ ಬದಲಿಗೆ ನೀವು ಈ ಐಡಿಯಾ ತಪ್ಪದೆ ಮಾಡಿ ನೋಡಿ. ಮೊದಲಿಗೆ ಒಂದು ದೀಪ ಅಥವಾ ಕ್ಯಾಂಡಲ್ನ ಉಪಯೋಗಿಸ್ಕೊಂಡು ಈ ಬಾಟಲ್ನ ಕ್ಯಾಪ್ ಇತ್ತಲ್ವ, ಅದನ್ನು ಸ್ವಲ್ಪವೇ ಸ್ವಲ್ಪ ಬಿಸಿ ಮಾಡ್ತಾ ಮಾಡ್ತಾ ಒಂದು ಚಿಕ್ಕ ತೂತು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಮೊಳೆ ಉಪಯೋಗಿಸ್ತಾ ಇದ್ದೀನಿ. ಈ ಥರದ ಮೊಳೆ ಮನೆಯಲ್ಲಿ ಇರಲಿಲ್ಲ ಅಂದರೆ ನೀವು ದಪ್ಪನೆಯ ಸೂಜಿ ಉಪಯೋಗಿಸಬಹುದು, ದಬ್ಬಣ ಉಪಯೋಗಿಸಬಹುದು. ಇದು ಚಿಕ್ಕ ಬಾಟಲ್ನ ಕ್ಯಾಪ್ ಆಗಿರೋದ್ರಿಂದ ಕ್ಯಾಪ್ ಕೂಡ ತುಂಬಾ ಚಿಕ್ಕದಿರುತ್ತೆ. ಬಿಸಿ ಮಾಡೋವಾಗ ಹುಷಾರಾಗಿ ಮಾಡಿ, ಕೈ ಸುಡಬಹುದು. ಚಿಕ್ಕ ಕ್ಯಾಪ್ ಆಗಿರೋದ್ರಿಂದ ಅದನ್ನು ಇಕ್ಕಳದಿಂದನೂ ಹಿಡ್ಕೊಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಿಧಾನವಾಗಿ ಸ್ವಲ್ಪವೇ ಬಿಸಿ ಮಾಡಿ ಮೊಳೆಯಿಂದ ಚುಚ್ಚುತ್ತಾ ಹೋಗಿ.
ನೋಡಿ, ಈಗ ಈ ಕ್ಯಾಪ್ ಚಿಕ್ಕ ತೂತಾಗಿದೆ, ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಈ ಥರ ಮೊಳೆ ಇರಲಿಲ್ಲ ಅಂದರೆ ನೀವು ದಬ್ಬಣದಿಂದ ಮಾಡಬಹುದು, ಅದು ಕೂಡ ಚೆನ್ನಾಗಿ ಬರುತ್ತೆ. ಅದು ಕೂಡ ಇರಲಿಲ್ಲ ಅಂದರೆ ನೋಡಿ, ನೀವು ಸ್ಕ್ರೂ ಡ್ರೈವರ್ ಬಳಸಬಹುದು. ಆದರೆ ಫ್ಲ್ಯಾಟ್ ಆಗಿರುವಂಥ ಸ್ಕ್ರೂ ಡ್ರೈವರ್ ತಗೋಬೇಡಿ, ಚೂಪಾಗಿರುತ್ತಲ್ವ ಆ ತರಹದ್ದು ಸ್ಕ್ರೂ ಡ್ರೈವರಿಂದ ಹೀಗೆ ತೂತು ಮಾಡಬಹುದು. ಇಷ್ಟಾದ ಮೇಲೆ ಈ ಬಾಟಲ್ನ ಒಳಗಡೆ ರಂಗೋಲಿ ಪುಡಿಯನ್ನು ತುಂಬ್ಕೋಬೇಕು. ನೋಡಿ, ಒಂದು ಚಮಚದಿಂದ ನಾನು ಈ ಚಿಕ್ಕ ಬಾಟಲ್ ಒಳಗಡೆ ರಂಗೋಲಿ ಪುಡಿಯನ್ನು ತುಂಬಿಸ್ತಾ ಇದ್ದೀನಿ. ನೀವು ವೇಸ್ಟ್ ಆಗಿರುವಂತಹ ಒಂದು ಬಾಟಲ್ ಇದ್ದರೆ ಖಂಡಿತ ಈ ಐಡಿಯಾ ಟ್ರೈ ಮಾಡಿ ನೋಡಿ. ರಂಗೋಲಿ ಹಾಕೋದಕ್ಕೆ ಬರೋದಿಲ್ಲ ಅನ್ನೋರು ಕೂಡ ಸೂಪರಾಗಿ ರಂಗೋಲಿ ಹಾಕ್ತೀರಾ. ಎಷ್ಟು ಬೇಕೋ ಅಷ್ಟು ರಂಗೋಲಿ ಪುಡಿಯನ್ನು ಹಾಕಿದ ನಂತರ ಈ ತೂತು ಮಾಡ್ಕೊಂಡಿದ್ವಿ ಅಲ್ವಾ, ಆ ಕ್ಯಾಪನ್ನು ಟೈಟಾಗಿ ಮುಚ್ಚಬೇಕು. ರಂಗೋಲಿ ಟೂಲ್ಸ್ ಅಂತ ಮಾರಲಿಕ್ಕೆ ಬರುತ್ತೆ ಅಲ್ವಾ, ಅದರಲ್ಲೂ ಇದೇ ತರಹ ಒಂದು ಬಾಟಲ್ ಇರುತ್ತೆ, ನೋಡಿದ್ದೀರಾ? ಅದರ ಬದಲಿಗೆ ನೀವೇ ಮನೆಯಲ್ಲಿ ಈ ತರಹ ಒಂದು ರಂಗೋಲಿ ಟೂಲ್ ರೆಡಿ ಮಾಡ್ಕೋಬಹುದು. ನೋಡಿ, ಇದರಿಂದ ಎಷ್ಟು ಚೆನ್ನಾಗಿ ರಂಗೋಲಿ ಎಳೆ ಬರ್ತಾ ಇದೆ. ನಿಮಗೆ ಬೇಕಾದ ಹಾಗೆ ಯಾವುದೇ ಡಿಸೈನನ್ನು ಕೂಡ ಈಸಿಯಾಗಿ ಮಾಡ್ಕೋಬಹುದು. ರಂಗೋಲಿ ಹಾಕೋದಕ್ಕೆ ಬರೋದಿಲ್ಲ, ಎಳೆಗಳು ನೀಟಾಗಿ ಸ್ಟ್ರೇಟಾಗಿ ಬರೋದಿಲ್ಲ ಅನ್ನೋರು ಈ ಐಡಿಯಾ ಖಂಡಿತ ಫಾಲೋ ಮಾಡಿ. ನಿಮಗೆ ಇಷ್ಟ ಬಂದ ಡಿಸೈನ್ ಸೂಪರಾಗಿ ರಂಗೋಲಿ ಹಾಕಬಹುದು. ನಮ್ಮ ಚಾನಲ್ನಲ್ಲಿ ಈ ಹಿಂದೆಯೇ ಒಂದು ಪೆನ್ನಿನಿಂದ ಹೇಗೆ ರಂಗೋಲಿ ನೀವು ಹಾಕಬಹುದು, ಒಂದು ಖಾಲಿ ಬಾಟಲಿಯಿಂದ ಹೇಗೆ ಹಾಕಬಹುದು ಎಲ್ಲವನ್ನು ತಿಳಿಸಿಕೊಟ್ಟಿದ್ದೀವಿ. ಒಂದು ಸಲ ಪ್ಲೇಲಿಸ್ಟ್ನಲ್ಲಿ ಚೆಕ್ ಮಾಡಿ ನೋಡಿ. ಇದರಿಂದ ಕೇವಲ ಉದ್ದ ಎಳೆಗಳಷ್ಟೇ ಅಲ್ಲ, ನೋಡಿ ಈ ರೀತಿ ಪುಟಾಣಿ ಡಾಟ್ಗಳನ್ನು ಇಟ್ಬಿಟ್ಟು ಅದನ್ನು ಒಂದು ಚಮಚದಿಂದ ಈ ರೀತಿ ಪ್ರೆಸ್ ಮಾಡ್ತಾ ಹೋಗಿ, ಆನಂತರ ಮತ್ತೆ ಬಾಟಲ್ನಿಂದ ನೋಡಿ ಇದರ ಸುತ್ತ ಹೂವಿನ ರೀತಿ ದಳಗಳನ್ನು ಹಾಕಬಹುದು. ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಈ ಐಡಿಯಾನ ಫಾಲೋ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ನೋಡಿ, ಮನೆಯಲ್ಲಿ ಚೂಡಾನೋ ಬೆಳ್ಳುಳ್ಳಿ ಮಂಡಕ್ಕಿನೋ ಈ ಥರ ಏನಾದರೂ ಸ್ನ್ಯಾಕ್ಸ್ ಮಾಡುವಾಗ ತುಂಬಾ ಬೆಳ್ಳುಳ್ಳಿ ಬೇಕಾಗುತ್ತಲ್ವಾ, ಅದನ್ನು ಬಿಡಿಸ್ಕೊಳ್ಳೋದಕ್ಕೆ ನಿಮಗಿಲ್ಲಿ ಗುಂಡ್ಕಲ್ಲಾಗಲಿ ಚಾಕು ಆಗಲಿ ಏನೂ ಬೇಕಿಲ್ಲ. ನಿಮಗೆ ಬೇಕಾಗಿರೋದು ಕೇವಲ ಒಂದು ಖಾಲಿಯಾಗಿರುವಂತಹ ನೀರಿನ ಬಾಟಲ್. ವೇಸ್ಟ್ ಅಂತ ಬಿಸಾಕುವ ಖಾಲಿ ನೀರಿನ ಬಾಟಲ್ನಲ್ಲಿ ಕ್ಷಣದಲ್ಲಿ ನೀವು ಎಷ್ಟೊಂದು ಬೆಳ್ಳುಳ್ಳಿಯ ಸಿಪ್ಪೆ ತೆಗಿಬಹುದು ಗೊತ್ತಾ? ಮೊದಲಿಗೆ ಬಾಟಲ್ನ ಒಳಗಡೆ ಈ ಬೆಳ್ಳುಳ್ಳಿ ಬೇಳೆಗಳನ್ನು ಹಾಕಿ ಕೆಲವೊಂದು ಸಲ ನಮಗೆ ಈಗ ಚಟ್ನಿ ಪುಡಿ ಮಾಡೋದಕ್ಕೆ ಅಥವಾ ಚೂಡ ಮಾಡೋದಕ್ಕೆ ತುಂಬ ಬೆಳ್ಳುಳ್ಳಿ ಬೇಕಾಗುತ್ತೆ. ಆಗ ನೀವು ಈ ಮೆಥಡ್ನ ಫಾಲೋ ಮಾಡಿದರೆ ಕೆಲಸ ತುಂಬಾ ಈಸಿ ಆಗುತ್ತೆ. ನೀವಿಲ್ಲಿ ಅರ್ಧದಿಂದ ಮುಕ್ಕಾಲು ಬಾಟಲ್ ತುಂಬೋವರೆಗೂ ಬೆಳ್ಳುಳ್ಳಿ ಹಾಕೋಬಹುದು. ನಂತರ ಅದರ ಕ್ಯಾಪ್ನ ಕ್ಲೋಸ್ ಮಾಡಿಬಿಡಿ. ನಂತರ ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಫಾಸ್ಟಾಗಿ ಬಾಟಲ್ನ ಮೂವ್ ಮಾಡಿ. ಇಷ್ಟೇ ಮಾಡಬೇಕಾಗಿರೋದು. ನೋಡಿ, ಈಗ ಮ್ಯಾಜಿಕ್ ಏನು ಅಂತ ಗೊತ್ತಾಗುತ್ತೆ. ಎಲ್ಲ ಸಿಪ್ಪೆಗಳು ಬಿಟ್ಕೊಂಡಿದೆ. ಅದರಲ್ಲೂ ಕೆಲವಂತೂ ಪೂರ್ತಿಯಾಗೇ ಬಿಟ್ಬಿಟ್ಟಿದೆ ನೋಡಿ. ಡೈರೆಕ್ಟಾಗಿ ಉಪಯೋಗಿಸಬಹುದು. ನೋಡಿ, ಈ ತರಹ ಲೂಸ್ ಆಗಿರೋಂಥ ಸಿಪ್ಪೆನ ಜಸ್ಟ್ ಕೈಯಿಂದ ಸ್ವಲ್ಪ ತೆಗೆದುಬಿಟ್ರೆ ಆಗೋಯ್ತು. ಎಷ್ಟೇ ಬೆಳ್ಳುಳ್ಳಿ ಇದ್ರೂ ಕೇವಲ ನಿಮಿಷಗಳಲ್ಲಿ ಬಿಡಿಸಿ ಇಟ್ಕೋಬಹುದು. ಖಾಲಿ ಬಾಟಲ್ಗಳಿಂದ ಇಷ್ಟು ಒಳ್ಳೆಯ ಉಪಯೋಗ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರುತ್ತೆ ಅಲ್ವಾ? ಹಾಗಿದ್ರೆ ಮರೀದೆ ವಿಡಿಯೋನ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. ಧನ್ಯವಾದಗಳು.